41 41. ಓಕೆ, ಕಮಿಟಿಯವರು ಸರ್, ನೀವು ಎರಡು ಎರಡು ನಂಬರ್ ಹೇಳ್ರಿ. ಅವರ 42. ಓಕೆ, 42. ಹಾಂ ಅಜ್ಜರ್, ನೀವು ಎರಡು ನಂಬರ್. 55. ಓಕೆ, 55. ಸರಿ, ಇಷ್ಟೆಲ್ಲ ನಂಬರ್ನ ಹೊಡೆದಿದ್ದೆ. ಹೊಡೆದಾದ್ಮೇಲೆ ನಾನು ವಾಪಸ್ ಇದನ್ನ ನಂಬರ್ ಬಂತ್ರಿ ಅದು. ಹಾಂ, ಹೊಡೆದನ್ರಿ, ಈ ನಂಬರ್ ಬಂದೈತಿ. ಸರ್, ಒಂದು ನಿಮಿಷ, ಈ ನಂಬರ್ ಹೇಳ್ರಿ ಇಲ್ಲಿರೋದು.
65.
ಇಲ್ಲ ಇಲ್ಲ, ಒಂದೊಂದೇ.
6 5 6 1 1 0.
ಹಾಂ. ಓಕೆ ಸರ್, ಇಲ್ಲಿ ಮೊಬೈಲ್ನ ಹೀಗೆ ಇಟ್ಕೊಂಡಿರ್ತೀನಿ. ಇವಾಗ ಕೊಡ್ರಿ ಒಂದು ನಿಮಿಷ. ಅದು ನೀವು ಓಪನ್ ಮಾಡಬೇಡ್ರಿ ಅದನ್ನು. ಹಾಂ, ಇವಾಗ ನಿಮ್ಮ ನೋಟ್ ಓಪನ್ ಮಾಡಿರಿ, ತಗೊಳ್ರಿ ಮೈಕ್. ಹಾಂ, ನೋಟ್ ಓಪನ್ ಮಾಡಿರಿ. ಈ ನಂಬರ್ ಕರೆಕ್ಟಾಗಿ ನೀವು ಎಲ್ಲ ನೋಡ್ತಾ ಇರ್ರಿ. ಆ ನೋಟಲ್ಲಿರೋ ನಂಬರ್ ಇಲ್ಲಿರುತ್ತಾ? ಹಾಂ, ಹೇಳಿ.
656110.
ಇದ್ರಾಗಿರೋದು. ಸರಿ, ಒಂದು ನಿಮಿಷ, ಇನ್ನೂ ಮುಗ್ದಿಲ್ಲ ಐದು ಕತಿ. ಅದನ್ನು ಇದು ಒಂದು ಚೀಟಿ ಕೊಟ್ಟಿದ್ದೀನಿ ನೋಡ್ರಿ, ಅದರಲ್ಲಿರೋ ನಂಬರ್ ತೊಗೊಳ್ರಿ ಇವಾಗ. ಆ ನೋಟಲ್ಲಿರೋದು ಅಲ್ಲಿ ಅವ್ರ ಚೀಟಿಯಲ್ಲಿದೆ.
6 5 6 1 1 0.
ಚಪ್ಪಾಳೆ.
ದೆವ್ವ ಬಿಡಿಸ್ತೀರ ನೀವು?
ಹಾಂ, ದೆವ್ವ ಬಿಡಿಸ್ತೀರಿ ಅವಾಗ ಅವಾಗ. ಅವ್ರ ನೋಟು ತೊಗೊಂಡೆ, ಮತ್ತೆ ಅವ್ರ ನೋಟ್ ವಾಪಸ್ ಕೊಟ್ಟೆ. ಯಾಕಂದರೆ ಮತ್ತೆ ಅವ್ರಿಗೆ ನೋಟಿನ ಮೇಲೆ ಡೌಟ್ ಬರಬಾರ್ದಂತ 500 ರೂಪಾಯಿ ತೊಗೊಂಡಿದ್ದು ಅವ್ರ ನೋಟೇ ವಾಪಸ್ ಕೊಟ್ಟಿದ್ದೀನಿ. ಮುಂಚೆ ಕೊಟ್ಟಿದ್ರೆ ನನಗೆ ಯಾವಾಗಾರ? ಅಲ್ಲ, ಕೊಟ್ಟಿದ್ರೆ ಇಲ್ಲ.
ಏನು ಕೊಟ್ಟಿಲ್ಲ.
ಹಾಂ, ನೋಟ್ ಒಟ್ಟೆ ಕೊಟ್ಟಿಲ್ಲ ಅಂತವರು. ಇವಾಗ ಇಲ್ಲೇ ಸ್ಟೇಜ್ ಮೇಲೆ ಇಸ್ಕೊಂಡಿದ್ದು, ಕಮಿಟಿಯವ್ರನ್ನ ಕರೆದು ಇಸ್ಕೊಂಡಿದ್ದೀನಿ. ಯಾಕಂದ್ರೆ ಇವ್ರದ್ದು ಇಸ್ಕೊಂಡ್ರೆ ನಿಮಗೂ ಡೌಟ್ ಬರುತ್ತೆ. ಹಾಗಾಗಿ ಅವ್ರ ನೋಟೇ ಇಸ್ಕೊಂಡಿದ್ದೀನಿ. ಇಲ್ಲಿ ಲೆಕ್ಕ ಹಾಕಿದರೆ ಮೊಬೈಲಲ್ಲೂ ಅದೇ ನಂಬರ್ ಇರಬೇಕು, ಈ ಚೀಟಿಯಲ್ಲೂ ಬರೆದಿದ್ದು ಅದೇ ಇರಬೇಕು, ಮತ್ತು ಅವ್ರ ನೋಟಲ್ಲಿ ಬಂದಿದ್ದು ನಂಬರ್ ಅದೇ ಇರಬೇಕು. ಜೋರಾದ ಚಪ್ಪಾಳೆ. Thank you sir, ಬಂದಿದ್ದಕ್ಕೆ ಧನ್ಯವಾದಗಳು. ಹೆಂಗನ್ ಸರ್ ಮ್ಯಾಜಿಕ್?
ಇವ್ನು ನನ್ನ ಜೊತೆ ಕರ್ಕೊಂಡು ಹೋಗ್ಕೊಂಡ್ರಿ ನಾಳೆ ಅಲ್ಲಿ ಯಮ್ನೂರು ದರ್ಗಾದಾಗ ದೆವ್ವ ಬಿಡಿಸೋದ ಒಂದೆರಡು.
ಖಂಡಿತ ಬಿಡ್ಸಮ್ ಸರ್. Thank you sir.
ಧನ್ಯವಾದ.
ಓಕೆ, ಇವಾಗ ಮತ್ತೆ ಇನ್ನೊಂದು ಅದ್ಭುತ ಜಾದು ಐತಿ, ಕಾಮಿಡಿ ಆಗಿರುವಂಥದ್ದು, ಅದನ್ನು ಮುಂದುವರಿಸ್ತೀನಿ. ಅವಾಗಲೇ ಹಾಂ ಇಲ್ಲಿ ಬರ್ಲಾರ್ದವ್ರು ಬರ್ಬೇಕು, ಬಂದವ್ರು ಬರಂಗಿಲ್ಲ. ಹಾಂ, ಬಾಪಿ ಬಾ ಬಾ. ಚಪ್ಪಾಳೆ ಅಣ್ಣರಿಗೆ ಜೋರಾಗಿ. ಈ ಕಡೆ ಬಾ. ಹಾಂ, ನಿಮ್ಮ ಹೆಸರು?
ಗೌತಮ್.
ಹಾಂ, ಗೌತಮ್ ಅವ್ರು ಬಂದಾರ. ಇವರು ಬಟ್ಟೆ ಹಾಕ್ಯಾರ, ಅಡ್ಜಸ್ಟ್ ಮಾಡ್ಕೊರ್ರಿ. ಆ ಗೌತಮ ಬೇರೆ, ಈ ಗೌತಮ ಬೇರೆ. ಅವ್ರ ಶ್ರವಣಗಳ ಗೌತಮ ಬೇರೆ. ಮುಂದಕ್ಕೆ ಬರ್ರಿ ಗೌತಮ್ ಅವರೇ. ನೀವು ಊಟ ಮಾಡೇ ಹಿಂಗದಿರ? ಎಷ್ಟನೇ ಕ್ಲಾಸು ಗೌತಮ್ ಅವರು?
ಐದನೇ
ಐದನೇ ಕ್ಲಾಸ್. ಎಷ್ಟು ವರ್ಷ ಆತಪ್ಪ ಓದಾಕತ್ತಿ?
5 ವರ್ಷ.
ಹಾಂ, ಅದಕ್ಕೆ ಹಿಂಗಾಗಿಲ್ಲ ಏನಿ ಈ ಕಡೆ ಮಗ ತೋರ್ತ ಎಲ್ಲರಿಗೂ. ಓಕೆ, ಈ ಗೌತಮ್ ಅವರೇ, ಇದು ಖಾಲಿ ಐತಿ, ಏನೈತಿ?
ಖಾಲಿ.
ಮೈಕ್ನಾಗ ಹೇಳ್ರಿ.
ಖಾಲಿ ಐತಿ.
ಏನು ಖಾಲಿ ಐತಿ? ನೀವ ಖಾಲಿ ಇದ್ರೋ ಇಲ್ಲ ಅದು ಖಾಲಿ ಐತೋ? ಬುಕ್ ಖಾಲಿ ಐತಿ ಅಂತ ಹೇಳ್ಬೇಕು. ಏನು ಖಾಲಿ ಐತಿ?
ಬುಕ್ ಖಾಲಿ ಐತಿ.
ಹಾಂ, ಹಂಗೆ ಹೇಳ್ಬೇಕು. ಹೋಮ್ವರ್ಕ್ ಮಾಡಮ್ ಇಬ್ರು ಸೇರಿ. ಇವಾಗ ಏನು ಮಾಡ್ಬೇಕಪ್ಪಿ?
ಹೋಮ್ವರ್ಕ್ ಅಂದ್ರೆ ಡ್ರಾಯಿಂಗ್ ಬಿಡಿಸ್ಬೇಕು. ಅವ ನೋಡಿ ಹಿಂಗೆ ಹಿಂಗೆ ಅನ್ನಕತ್ತಾನ. ಓಕೆ, ವೆರಿ ಗುಡ್ ಬಾಯ್. ನೀ ಹೇಳ್ದಂಗೆ ಹಂಗೆ ಹಿಂಗೆ ಕೈ ಇಡಪ್ಪ ಇದ್ರ ಮೇಲೆ. ಓಕೆ, ತೆಗಿರಿ ನೋಡ್ರಿ, ಎಷ್ಟು ಸ್ಲಿಮ್ ಅದಾರ ಅಣ್ಣಾರು. ಮೊನ್ನೆ ಚಲೋ ಗಾಳಿ ಬಂದಿತ್ತು, ಸೀದಾ ಮನ್ಯಾಗೆ ಇದ್ದವ, ಎಳ್ಕೊಂಬಂದು ಸಾಲಿಗೆ ಬಿಟ್ಟು ಹೋದ್ ನಾನು. ಅಂದ್ರೆ ಅಟ್ಟು ತೆಳ್ಳಗದನಂತ. ಸರಿ, ಇವಾಗ ಹೋಮ್ವರ್ಕ್ ಎಲ್ಲ ಫುಲ್ ರೆಡಿ ಆಗುತ್ತೆ. ಇವಾಗ ನಾ ಹೇಳ್ಕೊಟ್ಟು ಮಂತ್ರ ಹೇಳು. ಚೂ.
ಚು.
ಮೈಕ್ನಾಗ ಹೇಳಪ್ಪ, ಹಿಂಗೆ ಕೆವ್ ಅಲ್ಲದು, ಚೂ ಚೂ.
ಚು.
ಗಿಲಿಗಿಲಿ.
ಗಿಲಿ ಗಿಲಿ.
ಜ್ವರಗಳು ಹೇಳಲ್ಲ, ಶಾಣೆ ಅದನ. ಆಬ್ರ ಕಡ ಆಬ್ರ ಕಡ ಅವ್ರ.
ಆರ್.
ಹಾಂ, ವೆರಿ ಗುಡ್ ಬಾಯ್. ಅಣ್ಣಾರ ಮೂಗಿಗೆ ಮೊನ್ನೆ JCB ಡಿಕ್ಕಿ ಹೊಡೆದೈತೆ, ಅದಕ್ಕಾಗಿ ಹಂಗಾಗೈತಿ. ಫುಲ್ ಎಲ್ಲ ಹೋಮ್ವರ್ಕ್ ರೆಡಿ ಆಯ್ತು ನೋಡ್ರಿ. ಫುಲ್ ಎಲ್ಲ ಡ್ರಾಯಿಂಗ್ ಬಂತು, ವಿತಿನ್ ಸೆಕೆಂಡಲ್ಲೇ ಡ್ರಾಯಿಂಗ್ ರೆಡಿ ಆಯಿತು. ಹಾಂ, ಮತ್ತೆ ಇನ್ನೊಂದ್ಸರಿ ಕೈ ಇಡು. ಹಾಂ, ಓಕೆ, ಆ ಡ್ರಾಯಿಂಗ್ ಎಲ್ಲ ಕಲರ್ ಬಂತು ನೋಡ್ರಿ. ಚಪ್ಪಾಳೆ ಜೋರಾಗಿ. ಏನು ತೋರ್ಸಕತ್ತೀನಿ ಲೇಪ, ತೋರ್ಸಕತ್ತೀನಿ. ಇನ್ಮೇಲೆ ಏನಾರು ಹೋಮ್ವರ್ಕ್ ಮಾಡಿದ್ರೆ ಇವ್ರಿಗೆ ಭೇಟಿ ಆಗ್ಬೇಕು ನೀವು. ಹಾಂ, ಅವಿ ಯಾವಾರ ಅವಿ ಅಲ್ಲೇ ಕುತ್ಕೊಂಡು ನೀವು ಊಫ್ ಅನ್ರಮ್ಮ. ಹಾಂ, ಅವಿ ನೋಡಿ, ಬರೇ ಊಫ್ ಅಂದಳ ಹಿಂಗಾಗೈತಿ. ಹಾಂ, ಅಯ್ಯೋ ದೇವ್ರೆ, ಯವ್ವ, ಅದ್ರ ಮ್ಯಾಗ ಕೈ ಇಟ್ರ ಏನು ಗೋವಿಂದ. ಮತ್ತೆ ನಿಮ್ಮ ಅಪ್ಪನ ಕಿಸ್ದಾಗ ಕೈ ಇಟ್ಟವನು ಕಿಸೆನ ಸಾಪ ಆಗ್ಬಿಡ್ತೈತಿ. ಹಾಂ, ಸದ್ಯಕ್ಕೆ ಅಣ್ಣರಿಗೆ ಒಂದು ಸಮಾಧಾನಕರ ಬಹುಮಾನ ಚಾಕ್ಲೇಟ್ ಕೊಟ್ಟಿದ್ದೀನಿ. ಇನ್ನೊಂದು ಕೊಡ್ತೀನಿ, ಆ ಮೈಕಲ್ಲಿ ಕೊಟ್ಟು ಇಲ್ಲಿ. ನೋಡಿ, ಅವರು ಭಾಳ ಧೈರ್ಯ ಇದಾರ. ಧೈರ್ಯ ಇದ್ದವ್ರಿಗೆ ಈ ಚಾಕ್ಲೇಟ್ ಕೊಡೋದು. ಬಾ ನಿಂದ್ರಿ, ಈ ಸರಿ ಗ್ಯಾರಂಟಿ ರ್ಯಾಂಕ್ ಬರ್ತೀರಿ ನೀವು. ಅದಕ್ಕೆ ನಿಮಗೆ ಈ ಚಾಕ್ಲೇಟ್ ಕೊಡಕತ್ತೀನಿ. ಇದ್ರ ಬೆಲೆ 15,000 ರೂಪಾಯಿ ರೀ. ಇದನ್ನು ತಿಂದವ್ರು ಇಡೀ ಜಿಲ್ಲೆಗೆ ರ್ಯಾಂಕ್ ಬರ್ತಾರೆ. ನೀವು ತಿನ್ರಿ ಇದನ್ನು ಮೊದಲು ನೋಡಮ್ಮ. ಏನಂದ್ರಲ್ಲ ಹೆಸರು? ಹಾಂ, ಗೌತಮ ಬುದ್ಧ ಬಂದಾನ ಇಲ್ಲಿ. ಹಾಂ, ಎಲ್ಲರಿಗೂ ಬುದ್ಧಿ ಹೇಳ್ತಾನವ. ಹಿಡ್ಕೊಲೇನಿ ಇದನ್ನ ಎರಡು ಕೈಲಿ ಹಿಂಗೆ ಗಟ್ಟಿ ಹಿಡ್ಕೋಕು. ಇದನ್ನ ಯಾರ ಕೈ ಕೊಡಬಾರ್ದು. ಇದನ್ನ ಭಾಳ ಹುಷಾರಾಗಿ ಹಿಡ್ಕೋಬೇಕು. ಇದನ್ನ ಒಟ್ಟು ಗಟ್ಟಿ ಏನು ಹಿಡ್ಕೊಂಡು ಹಿಂಗ ನಿಂತ್ಬಿಟ್ಟ ನಾನು ನಮಸ್ಕಾರ ಮಾಡ್ಕೊತ. ಗಟ್ಟಿಗೆ ಹಿಡ್ಕೋಬೇಕು ಡಬ್ಬಿನ ಹಿಂಗ ಟೈಟಾಗಿ. ಅಯ್ಯೋ, ಜಂಪ್ ಆತು. ಹಾಂ, ಅವಾಗ್ಲಿಂದ ಆ ಹುಡುಗಿಯರು ಬರ್ತೀನಿ ಅಂತ ಗಂಟು ಬಿದ್ದಿದ್ರು. ಯಾರೋ ಒಬ್ರು ಹುಡುಗಿಯರು ಬರ್ರಮ್ಮ, ಸಣ್ಣವ್ರು ಬರ್ರಿ. ಏನೇನಲ್ಲ ಚಾಕ್ಲೇಟ್ ಕೊಡ್ತೀವಿ ಬರ್ರಿ. ಒಬ್ರು ಹುಡುಗಿಯರು ಒಬ್ರು ಬರ್ರಿ ಅಮ್ಮ, ಒಬ್ರು ಬರ್ರಿ. ನೀ ಹುಡುಗಿ, ನೀ ಬಾ ಅಮ್ಮ ಬಾ. ಸಾರಿ ಅಮ್ಮ, ನಿಮಗೆ ಬಸ್ ಲೇಟ್ ಆಯ್ತು, ನಮ್ಮ ಅಕ್ಕರ್ ಬಂದರು. ಬರ್ರಿ ಅಕ್ಕರ್ ಮ್ಯಾಗ. ನೀವು ಬಸ್ ಸಿಕ್ಕಾಗ ಪಟ್ಟಕನ ಹಾಯ್ತು ಬಿಡೋಕು. ಇನ್ನೊಬ್ಬರು ಯಾರೋ ಹುಡುಗ, ಒಂದೆತ್ತೆ ಹುಡುಗ. ಹಾಂ, ಬೈ, ನೀ ಬಂತೀಯ ಬಾ. ಹಾಂ, ಅಕ್ಕಾರ ತಗೋರಿ ಬಂದಿದ್ದಕ್ಕೆ ಬಹುಮಾನ. ಅಲ್ಲಿ ಮೈಕ್ ಇಸ್ಕೊಂಬರ್ರಿ. ನಮ್ಮ ಕಾಕಾರ ಬರಕತ್ರಿ ಅಕ್ಕ. ಅಣ್ಣಾರು ಇಲ್ಲ ರೀ, ಅಲ್ಲೇ ಹೋಗಿ ಕೂತ್ಕೋರಿ, ಚಲೋ ಜಾಗ ನೋಡಿ. ಹಾಂ, ಬರ್ರಿ. ಹಾಂ, ಓಕೆ, ವೆರಿ ಗುಡ್ ಬಾಯ್. ಮುಂದಕ್ಕೆ ಬಾಲೆ ಕ್ಯಾಮ್ರಾಕ. ಹಾಂ, ಓಕೆ, ಈ ಕಡೆ ಕರೆಕ್ಟ್. ಹಾಂ, ಅಕ್ಕಾರ ಈ ಕಡೆ ಈ ಕಡೆ ಈ ಕಡೆ. ಹಾಂ, ನಿಮ್ಮ ನಾಮಧೇಯ ರೀ ಅಕ್ಕಾರ?
ಹೆಸರು ಹೆಸರಿ?
ರಕ್ಷಿತಾ.
ಓಕೆ, ರಕ್ಷಿತ್ ಅವರು ಜಿ ಕನ್ನಡದಿಂದ ಟಕ್ಕನ ನಿಮ್ಮ ಊರಿಗೆ ಬಂದ್ಬಿಟ್ರೆ ಹೊಡ್ರಿ ಚಪ್ಪಾಳೆ ಎಲ್ಲರೂ ಜೋರಾಗಿ. ಹಾಂ, ಯಾಕಂದ್ರೆ ಅಲ್ಲಿ ಜಿ ಕನ್ನಡದಾಗ ಸಾಪ ಅಪ್ಪ ಅವ್ರು ಬಿಡು ಮಾಡ್ಕೊಂಡ್ ಬಂದಾರ, ಅಡ್ಜಸ್ಟ್ ಮಾಡಿ. ಅಲ್ಲ ಅಲ್ರಿ, ನಿಮ್ಮ ಮಾಲಿಪುರ ರಕ್ಷಿತ್ ಅನ್ರಿ, ತಗರ್ ತಗರ್. ನೀವು ಹೆಸರು ಪ್ರೇಮ್ ಅನ್ರಿ? ಏ ಸಾರಿ ಸಾರಿ, ಏನು?
ವಿಶ್ವನಾಥ್. ವಿಶ್ವನಾಥ್.
ಓ ವಿಶ್ವನಾಥ್ ಅವರು. ಅಬ್ಬಾ ಏನು ಗಮ್ಮನಕತ್ತನಪ್ಪ, ಅಲ್ಲೇ ಹಿಡ್ಕೊಲ್ಲ ಮೈಕ್ ಹೋಗ್ಲಿ ಬೇಡ. ಅವರು ವಿಶ್ವನಾಥ್ ಮಾಯ ಭಾರತ್ ಮಾತಾಕಿ. ಹಾಂ, ಅವಾಗ್ಲಿಂದ ಹುಡುಗಾಡಕತ್ತಿದ್ನ. ನೀವು 2 ನಿಮಿಷ ಇಲ್ಲೇ ಸೈಡಿಗೆ ಇರ್ರಿ, ಬಂದೆ. ಇವ್ರ ಬಗ್ಗೆ ಸ್ವಲ್ಪ ಪರಿಚಯ ಮಾಡ್ಕೊಂಡ್ ಬರೋದೈತಿ ನೋಡ್ರಿ. ಇಂಥ ಬೆಳಕ್ನಾಗ ಎಷ್ಟು ಮೇರೆ ಮೇರೆ ಮೆಂಚಾಕದ ನಮ್ಮ ಕಾಕ. ಏ ಏಯ್ ನಗಬಾರ್ದಲ್ಲ, ಯಾವನೇ ನಗಬಾರ್ದ ಹಂಗೆಲ್ಲ. ಅವ್ರ ಬಗ್ಗೆ ಹೊಗಳಾಕದ್ರೆ ನಗದಿರಲ್ಲ, ಏಯ್ ನಗಬಾರ್ದಲ್ಲಿ. ತಡ್ರಿ, ಅಣ್ಣಾರು ಬಂದಾರ, ಅಣ್ಣಾರಿಗೆ ಏನೋ ಕೊಡ್ಬೇಕಂದ್ರೆ ತಗೋರಿ. ನಿಮ್ಮ ಹೆಸರು? ಏ ಮೈಕಲ್ಲಿ ಒಂದು 2 ನಿಮಿಷ ತಗೋರಿ. ಹಾಂ, ನೀವು ಒಂದು ಹಾಂ, ನಿಮ್ಮ ಹೆಸರು?
ಸುಬ್ರಹ್ಮಣ್ಯ.
ಸುಂಬಳ ವರ್ಷಗಳೇ ಮಾಡ್ದ ಮಾತು ಪಾಠಕನ ಹೇಳ್ತಂತ. ಏಯ್ ನಗಬಾರ್ದ ಕಣ. ಏನಂದಲ್ಲಪ್ಪಿ?
ಸುಬ್ರಹ್ಮಣ್ಯ.
ಸುಬ್ರಹ್ಮಣ್ಯ. ನಮ್ಮ ಸುಬ್ರಹ್ಮಣ್ಯ ಅವ್ರು ಯಾಕಷ್ಟು ಡಿಮ್ ಆಗ್ಯಾರ ಅಂದ್ರೆ, ಏಯ್ ಸುಮ್ಮರಲ್ಲ ಹೇಳಾಕತ್ತೀನಿ. ಇವ್ರು ಮೊನ್ನೆ ಗಣಪತಿ ಹಬ್ಬದ ದಿವಸ ಇವ್ರ ಮನೆ ಮುಂದೆ ಒಬ್ಬ ಪಟಾಕಿ ಹಚ್ಚಿ ಹೋದ. ಶುಟ್ಟವಂತ ಇವಂಗೆ ಹೇಳ್ತಾನೆ, ಇವತ್ತುಗಳನ್ನು ಉಳ್ಸೋದಿಲ್ಲ ಅಂತ ಹೊರಗೆ ಬಂದ. ಪಟಾಕಿ ಡಾಮ್ ಅಂದ ಕಲರ ಡಿಮ್ ಆಗಿಬಿಟ್ಟೈತೆ ನಮ್ಗೆ ಹಾಕಂದ. ಇರ್ಲಪ್ಪಿ, ಚಿಂತೆ ಮಾಡೋಡ. ಒಂದ್ ದಿವಸ ಇವನ್ ಜಳಕ ಮಾಡೋ ಮುಂದೆ ಅಳಾಕತ್ತ. ಅವ್ರಪ್ಪ ಅಂದಿಲ್ಲ, ಎದಕ್ಕೆ ಸಂಬಂಧ ಅಳಾಕತ್ತಿಲ್ಲ? ಇಲ್ಲಪ್ಪ, ಈ ಸಾಬೂನು ಬೇಬಿ ಸಾಬೂನು ಯಾವ ಕಲರ್ ಇರ್ತ? ವೈಟ್. ಈ ಬೇಬಿ ಸಾಬೂನು ಹೆಣ ಎತ್ಲಿ ಇಟ್ಟು ವರ್ಷ ಆತು, ಬರೀ ಸಾಬೂನ ಬೆಳಗಾಗತೈತಿ, ನಾವು ಒಂಚೂರು ಬೆಳಗಾಗವಲ್ಲ ಅಂದವ. ಅದಕ್ಕೆ ಅವ್ರ ಅಪ್ಪ ಅಂದ, ಲೇ ನಿಂದು ಅದ್ಭುತ ಕಲರು, ಮಳೆಗಾಲದಾಗ ಹಂಗ, ಚಳಿಗಾಲದಾಗ ಹಂಗ, ಬ್ಯಾಸ್ಗ್ಯಾಗ ಹಂಗ, ಇನ್ನು ಈ ಬ್ಯಾಸ್ಗ್ಯಾಗ ಒಂದು ಮೇರೆ ಮೇರೆ ಮೆಂತ್ಯಪ್ಪ ಅಂತಂದ. ಅದಕ್ಕೆ ಒಂದು ಅದ್ಭುತ ಕಲರ್ ಬಂದೆ. ಪಾಪ ಅವ್ರು ಬಂದಾರ, ಅವ್ರ ಜೊತೆಗೆ ಒಂದು ಮ್ಯಾಜಿಕ್ ಮುಗಿಸ್ಬಿಡ್ತೀನಿ. ಅಪ್ಪ ಒಂದೇ ನಿಮಿಷ ತಗೋರಿ ಅಣ್ಣವ್ರು, ಖರ್ಚಿಗೆ ರೊಕ್ಕ ಕೊಡ್ತೀನಿ ತಗೋರಿ ನಾನು. ಹಾಂ, ಅವಾಗಲೇ ನನಗೆ ಆಯಾರು ಮಾಡಿದ್ರು, ನಾನು ನಿಮ್ಗೆ ಆಯಾರು ಮಾಡ್ತೀನಿ. ಏನ್ರ ಐತೇನ್ರಪ್ಪ? ಹಾಂ, ಕೊಡ್ತೀನಿ ಇವಾಗ ಅವ್ನ ಕೈಗೆ. ಹಾಳಿ ಹಾಕ್ರಿ ಅಣ್ಣಾರ. ಸುಬ್ರಹ್ಮಣ್ಯ ಅಲ್ಲ? ಹಾಂ, ವೆರಿ ಸ್ಮೈಲ, ಭಾಳ ಅದ್ಭುತ ಕ್ಯೂಟ್ ಸ್ಮೈಲ. ಏ ಯಾವ ನಗಬಾರ್ದು ಕಣ, ಅವ್ರು ಇರೋದು ಹಂಗಾದಾರ. ಅವರು ಏನು ಮಿಂಚಲಿಲ್ಲ ಅಂದ್ರೆ ಅವ್ರು ಮಿಂಚ್ತಿರ್ತಾರೆ ಒಟ್ಟ. ಅವ್ರ ಸ್ಮೈಲ್ ಕಣ. ಹೇಳ ಬಿಚ್ಚು, ಮೈಕ್ನಾಗ ಹೇಳ್ಬೇಕ್ರಿ.
ಚೂ.
ಮೂಗಿಗೆ ಮೊನ್ನೆ ಇಟಾಚಿ ಡಿಕ್ಕಿ ಹೊಡೆದೈತಿ, ಅಡ್ಜಸ್ಟ್ ಮಾಡ್ಕೊರಿ. ಹೇಳ ಬಿಚ್ಚು. ಚೂ ಗಿಲಿ ಗಿಲಿ ಇಲ್ಲಿ ಇಲ್ಲಿ ಅಲ್ಲಪ್ಪ, ಗಿಲಿ ಗಿಲಿ ರಾಬ್ರ.
ಚೂ. ಗಿಲಿ ಗಿಲಿ. ಗಿಲಿ ಗಿಲಿ. ಅವ್ರ.
ನೀ ಇದೇ ಊರಾಗಿತ್ತೇನಪ್ಪ, ಎಷ್ಟು ಚಂದ ಹೇಳ್ತಾನ ಓಡೋಗ್ರಿ ಅಂತಂದು. ನೋಡ್ರಿ ಅಣ್ಣಾರ ರೊಕ್ಕ ಬಂದು ಹಾ ಹಾ ಅಂತ ಒಮ್ಮೆ ತೋರಿಸ್ತೀನಿ ತೋರಿಸ್ತೀನಿ ನೋಡ್ರಿ. ಎಲ್ಲ ಜೋರ ಚಪ್ಪಳೆ ಬೇಕಾ? ಹಂಗೆಲ್ಲ ಬೇಡ. ಹಾಂ ಓಕೆ, ನಿಮ್ಮ ದಯದಿಂದ ಕೈ ಕೊಡ್ರಿ. ನಿಮ್ಮ ದಯದಿಂದ ಇಷ್ಟು ರೊಕ್ಕ ಬಂದು thank you sir. ನಿಮ್ಮ ಆಶೀರ್ವಾದ ಈಗ ಅವಾಗ ಅವಾಗ ಇರಲಿ. Thank you sir. ಕುದ್ಕೋರಿ. ಹಾಂ ತಗೋರಿ ಅಣ್ಣಾರ, ಅವ್ರ ಮ್ಯಾಟ್ರ್ ಮುಗೀತು, ನಿಮ್ಮದು ಬರ್ರಿ. ಇವ್ರು ಪೇರೋಲಲ್ಲಿ ನುಂಗೇ ಬಿಟ್ಟಾರ, ಬರ್ರಿ.
ಒಬ್ರಿಗಿಂತ ಒಬ್ರು ಕ್ಯೂಟ್ ಅದಿರ್ಲಪ್ಪ. ಅಕ್ಕಾರ ನೀವು ಹೆಚ್ಚಿಗೆ ಬರ್ರಿ. ಹಾಂ, ಅಲ್ಲಿ ಏಯ್ ಅಲ್ಲಿ ಯಾಕೆ ಹೋಗಿಲ್ಲ? ಏಯ್ ಎಲ್ಲ ನೀವು ಬರ್ರಿ, ನೀವು ಬರ್ರಿ. ಏನು ನಿಮ್ಮ ಹೆಸರು?
ವಿಶ್ವನಾಥ್.
ಓ ವಿಶ್ವನಾಥ, ಹಿಡ್ಕೊಪ್ಪ. ಇದು ಇದು ಆ ಕೈಯಲ್ಲಿ ಕಣ, ಈ ಕೈಯಲ್ಲಿ ಮೈಕ್, ಈ ಕೈಯಲ್ಲಿ ಮೈಕ್, ಈ ಕೈಯಲ್ಲಿ ಮೈಕ್, ಈ ಕೈಯಲ್ಲಿ. ಹಾಂ, ಹಿಂಗೆ ಗಾಡಿ ಈ ಕಡೆ ತಿರ್ಸ್ಬೇಕು. ತಗೋ ಟಕ್ಕನಾಗ ಇಲ್ಲಿ ಮೈಕ್ ಮೈಕ್. ಏ ಇದು ದೂರ ಕಣ. ಹಾಂ, ಇದು ಇಲ್ಲಿ. ಹಾಂ, ಓಕೆ. ಒಂದೊಂದು ಒಂದೊಂದು ಕಡೆ ಹಿಡ್ಕೋಬೇಕು. ಹಾಂ, ಹೇಳ. ಚೂ.
ಚೂ.
ಗಿಲಿ ಗಿಲಿ.
ಗಿಳಿಗಿಳಿ.
ಇಲಿ ಇಲಿ ಅಲ್ಲ, ಗಿಲಿ ಗಿಲಿ.
ಗಿಳಿಗಿಳಿ.
ಹಾಂ ಹಾಂ ಹಾಂ. ಅವ್ರು ಇದೇನು ತಲೆ ಮ್ಯಾಗ JCB ಓಡಾಡೈತೆ ಅಲ್ಲಿ ಎಲ್ಲ ಸಾಪಾಗ್ಯಾವ ಕೂದಲ. ಏ ಕೂದಿಲ್ಲ ಕಣ, ಅದಕ್ಕಂದೆ. ಹಾಂ, ಹೇಳಪ್ಪ. ಚೂ.
ಚೂ.
ಅವರ.
ಔಡವ.
ಉಫ್.
ಉಫ್.
ಬಿಡು ನೋಡಿ, ನಿನ್ನಂಗ ಜೊತಾಡಕತ್ತೈತ ಅದು, ಮಕ್ಕೊಂಬಿಟ್ಟೈತೆ ಅದು. ಈ ಹಗ್ಗ ಬಡಿಗೆ ಆಗುತ್ತೆ ಇವಾಗ. ಹಿಡ್ಕೊರಿ ಹಾಕಾರ ಯವ್ವ, ಹಿಡ್ಕೊರಿ ಯವ್ವ. ಇಷ್ಟೇ ಇಷ್ಟೇ. ಹಾಂ, ಕೊಳ್ಳೆ ಇಲ್ಲ ನಮ್ಮ ಅಕ್ಕನ ಕೈಗೆ ತಗೋರಿ. ಹಾಂ, ಮೈಕ್ ದೂರ ದೂರ, ಮೈಕ್ ದೂರ. ಹಾಂ, ಅಲ್ಲ ಅಲ್ಲ ಅಲ್ಲ, ಇದು ಇಲ್ಲಿ, ಇದು ಇಲ್ಲಿ. ಹಾಂ, ನಿಮ್ಮ ಹೆಸರು ಏನಂದ್ರಲ್ರಿ?
ರಕ್ಷಿತಾ.
ಅವ್ರ ರಕ್ಷಿತ ಅವರ. ಈಗ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಕ್ಯಾಮ್ರಾಗೆ ಈ ಕಡೆ ತಿರುಗ್ಬೇಕ್ರಿ. ಇಲ್ಲಿ ಬರ್ರಿ ಹತ್ರ. ಈಗ ಬಂದ್ರೇನ? ಹಾಂ, ಓಕೆ. ನೀ ಹೇಳಮ್ಮ. ಚೂ.
ಚೂ.
ನನಗಲ್ಲಮ್ಮ, ಹಗ್ಗಕ್ಕ. ಅಯ್ಯಯ್ಯೋ ನಮ್ಮವ್ವ ಮೆಚ್ಚು ಅಂತ ನನಗ ಬಂದ್ರು. ಇಲ್ಲಿ ಗಿಲಿ ಗಿಲಿ.
ಗಿಲಿಗಿಲಿ.
ಊಫ್.
ಉಪ್.
ನನಗಲ್ರಿ ಅಕ್ಕಾರ, ಇದಕ್ಕ. ಊಫ್.
ಉಪ್.
ಹಾಂ, ಹಿಂದಕ್ಕೆ ಸರಿ ಹೇಳ್ತೀನಿ, ಹಿಡ್ಕೊಂಡು ಹಿಂದಕ್ಕೆ ಸರಿ, ಇನ್ನೊಂದು ಸ್ವಲ್ಪ. ಅಲ್ಲ, ಹಿಂದಕ್ಕೆ ಸರಿ ರೀ. ಇಲ್ಲಿ ಸರಿ ಅಮ್ಮ, ಇಲ್ಲಿ. ಹಾಂ, ಓಕೆ. ಬಿಡ್ರಿ ಹಗ್ಗ ಬಿಡ್ರಿ. ನೋಡ್ರಿ ಇಲ್ಲಿ, ಅದಕ್ಕೆ ಕರೆದಿದ್ದು ನಾನು ಹಗ್ಗನ.
ವೈ.
ಹಿಂಗೆ ನೀ ಏನ್ರ ರಿಪೇರಿ ಮಾಡಕ ಬಿಡ್ಲೆ ಕೈ ಅಲ್ಲಿಂದ ಮಂದಿ ನೋಡಕತ್ತಾರ. ಹಗ್ಗ ಬಡಿಗ ಏನಾತ? ಗಡಿಗೆ ಅಲ್ಲಪ್ಪ ಅದು, ಬಡಿಗಿ. ಹಾಂ, ವೆರಿ ಸ್ಮಾರ್ಟ್ ಬಾಯ್. ಹಾಂ, ಹಿಂಗೆ ಇರಪ್ಪ ನೀವು ಯಾವಾಗಲೂ ಮಿರಿ ಮಿರಿ ಮಿಂಚ್ಕೊಂತ. ಹಾಂ, ಇವಾಗೆಲ್ಲ ಹುಡುಗರು ಹೇಳ್ರಿ ಊಫ್ ಅನ್ರಿ. ಹಾಂ, ನಿಮ್ಗೆ ಯಾವುದೋ ಚಲೋನ ಇರಬಾರ್ದು ನೋಡು. ಹಾಂ, ಅದಕ್ಕೆ ದಾಂಡಿಗೆ ಹಚ್ಚಿಬಿಟ್ರಿ. ಕೂತ್ಕೋಪ್ಪ, thank you ಬಂದಿದ್ದಕ್ಕೆ ಆಕಾರ ಧನ್ಯವಾದಗಳು. Sir, music music. ಹಾಗೆ ಮತ್ತೆ ಇನ್ನು ಯಾರಾದರೂ ಖುಷಿ ಕಾಣಿಕೆ ನೀಡೋರಿದ್ದರೆ ನೀಡ್ಬೋದು. ನಾನೊಬ್ಬ ಬಡ ಕಲಾವಿದ, ನನಗೂ ಮದುವೆ ಆಗಿದೆ, 4 ಜನ ಮಕ್ಕಳಿದ್ದಾರೆ, 3 ಜನ ಹೆಣ್ಮಕ್ಳು, ಒಬ್ಬ ಗಂಡ್ಮಗ. ಆದರೆ ನಾನು ಇದು ಅಲ್ಲದೆ ಬೇರೆ ಬೇರೆ ಕೆಲಸನೂ ಮಾಡ್ತೀನಿ. ಆದರೆ 90% ಜಾದೂ ಕಾರ್ಯಕ್ರಮ ಇರುತ್ತೆ, 1% ಬೇರೆ ಬೇರೆ ಕೆಲಸ ಮಾಡ್ತೀನಿ. ಇವಾಗ ಮ್ಯೂಸಿಕಲ್ಲಿ ಮ್ಯಾಜಿಕ್ ಇರುತ್ತೆ, ನಗಲಿ ಅಂತ. ಯಾಕಂದರೆ ದಿನನಿತ್ಯ ಓದು ಬರೀದು ದಿನನಿತ್ಯ ಕೆಲಸಗಳು ಭಾಳಷ್ಟು ಇರ್ತಾವು. ಆದರೆ ಈ ಬಿಡುವಿನ ಟೈಮಲ್ಲಿ ನಕ್ಕು ಖುಷಿ ಆಗ್ರಿ ಅಂತ ಇವಾಗ ಮ್ಯೂಸಿಕಲ್ಲಿ ಮ್ಯಾಜಿಕ್ ಇರುತ್ತೆ. ಜೋರ ಚಪ್ಪಾಳೆ. ಮ್ಯೂಸಿಕಲ್ಲಿ
ನಿಮ್ಮ ಜೀವನ.
ಶಿವಾನಂದ ಶಿವರೋಳ್ ಅವರು ಅಣ್ಣರು 101 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ, ಅವ್ರಿಗೆ ತುಂಬ ತುಂಬ ಧನ್ಯವಾದಗಳು.
ಅದ್ಭುತ ಜಾದೂ ಕಲೆಯನ್ನು ಮೆಚ್ಚಿ ಚನ್ನು ಆರೇಗರ್ ಅವರು 100 ರೂಪಾಯಿ ಕೊಟ್ಟಿದ್ದಾರೆ, ಇದನ್ನು ಸ್ವೀಕರಿಸಬೇಕು.
ಮಾಲೀಕ ನಾನು, ನಿಮ್ಮ ಪಾಲಿನ ಸೇವಕ ನಾನು. ನನಗೇನು ಹೆಸರಿಲ್ಲ, ಹೆಸರಲ್ಲಿ ನಾನಿಲ್ಲ. ಕಣ ಕಣ ಕಣದೊಳಗೆ ಕುಳಿತಿರುವೆ. ಮುಕುಂದ ಮುರಾರೇ, ಮುಕುಂದ ಮುರಾರೇ, ಮುಕುಂದ ಮುರಾರೇ, ಮುಕುಂದ ಮುರಾರೇ. ನೀನೇ ರಾಮ, ನೀನೇ ಶ್ಯಾಮ, ನೀನೇ ಅಲ್ಲ, ನೀನೇ ಯೇಸು. ಗುಡಿಯ ಕಟ್ಟಿದ ಬಡವನೆದೆಯ ಗುಡಿಯಲ್ಲಿರುವೆ ನಾನು. ಬೆಳೆಯ ನಡುವೆ ರೈತ ಬಸಿದ ಬೆವರಲ್ಲಿರುವೆ ನಾನು. ಕೆಲಸ ನಿನದೆ, ಫಲವು ನಿನದೆ, ಛಲದ ಒಡೆಯ ನೀನು. ಇದನ್ನು ಮರೆತು ನನಗೆ ನಮಿಸಿ ಶ್ರಮವ ಪಡುವೆ ನೀನು. ಬಿಡು ಮತಗಳ ಜಗಳ, ಇದೇ ಕೆಲಸವು ಬಹಳ. ನನ್ನ ಒಲಿಸಲು ಮರುಳ, ಇರೋ ಮಾರ್ಗವು ಸರಳ. ನನ್ನ ಸೇರಲು ದಾರಿಯು ನೂರು, ಅದಕ್ಕೆ ತಗೆ ಈ ತಕರಾರು. ಅಣು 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 ಒಳಗೆ ಕುಳಿತಿರುವೆ. ಮುಕುಂದ ಮುರಾರೇ, ಮುಕುಂದ ಮುರಾರೇ, ಮುಕುಂದ ಮುರಾರೇ, ಮುಕುಂದ ಮುರಾರೇ.
ಯುಗದ
ಯುಗದ ಮೃಗದ ಖಗದ ಉಸಿರಲ್ಲಿರುವೆ ನಾನು, ಕಡಲ ಅಲೆಯ ಮಳೆಯ ಹನಿಯ ಪರಮಾಣುವೆ ನಾನು. ಹೊಸದು ಹೊಸದು ಹೆಸರ ಹೊಸದು ಕರೆವೆ ನನ್ನ ನೀನು, ನನಗೂ ನಿನಗೂ ನಡುವೆ ನೀನೆ ಗೋಡೆ ಕಟ್ಟಿದವನು ನಾ ಇರುವೆನು ಒಳಗೆ, ನೀ ಹುಡುಕಿದೆ ಹೊರಗೆ, ಕಿಚ್ಚು ಮದದ ಉಡುಗೆ ನಡೆ ಬೆಳಕಿನ ಕಡೆಗೆ, ನಿಮ್ಮ ಜೀವದ ಮಾಲೀಕ ನಾನು, ನಿಮ್ಮ ಪಾಲಿನ ಸೇವಕ ನಾನು, ಕಣ ಕಣ ಕಣದೊಳಗೆ ನಾನಿರುವೆ.
ಮುಕುಂದ ಮುರಾರೇ ಮುಕುಂದ ಮುರಾರೇ ಮುಕುಂದ ಮುರಾರೇ ಮುಕುಂದ ಮುರಾರೇ.
ನೀನೆ ರಾಮ ನೀನೆ ಶ್ಯಾಮ ನೀನೆ ಅಲ್ಲ ನೀನೇ ಎಲ್ಲ.
ಇವಾಗ ಮ್ಯೂಸಿಕಲ್ ನೋಡಿದ್ರಿ, ಒಂದೇ ಒಂದು ನಿಮಿಷ, ಅದು ಸ್ವಲ್ಪ ಸೀರಿಯಸ್ ಆಗೈತಿ. ಸರ್, ಚಸ್ಮಾ ಹಾಕೊಂಡಿರಲ್ಲ, ಬರ್ರಿ ಸರ್. ಏನು ಮಾಡಲ್ಲ, ಬರ್ರಿ. ಜಸ್ಟ್ ಚಪ್ಪಾಳೆ ಅಣ್ಣರಿಗೆ. ಹಂಗಾದ್ರೆ ಕ್ಯಾಮ್ರಾಗೆ ಇದಾಗುತ್ತೆ. ಓಕೆ, ಇವಾಗ ಇಷ್ಟೊತ್ತರಿಗೆ ಹಾಸ್ಯವಾಗಿ ನೋಡಿದ್ರಿ, ಸ್ವಲ್ಪ ಮ್ಯೂಸಿಕಲ್ ನೋಡಿದ್ರಿ, ಈಗ ಸ್ವಲ್ಪ ಸೀರಿಯಸ್ ಆಗಿರುತ್ತಾ? ಹಾಂ, ಮದುವೆ ಆಗಿಲ್ಲ ಅಂತ. ಓ, ಹೆಂಗಂದ್ರೆ ನಾ ಪರಿಚಯನೇ ಮಾಡ್ಕೊಳ್ಳಿಲ್ಲ. ಮೊನ್ನೆ ಒಂದು ನೋಡ್ಯಾರ್ರಿ, ಇವತ್ತೊಂದು ನೋಡ್ತಾ ಇರ್ತಾರೆ. ನಿಮ್ಮ ಹೆಸರು?
ಜಗನ್ನಾಥ್.
ಓಕೆ, ಜಗ್ ಏನು ಜಗ ಓ ಜಗನ್ನಾಥ್ ಅವರು ಬಂದಾರ.
ಜಗನ್ನಾಥ.
ಸರ್, ನೀವು ಎಷ್ಟನೇ ಕ್ಲಾಸ್ ಓದಿದ್ರಿ?
BCom.
ಹಾಂ, ಎಷ್ಟು ವರ್ಷ ಓದಿದ್ರಿ?
3 ವರ್ಷ.
3 ವರ್ಷ ಓದಿದ್ರಾ? ಓಕೆ, ನಿಮ್ಮ ಅನುಕೂಲ ನೋಡ್ರಿ, ಎಷ್ಟು ಅನುಕೂಲ ಆಗುತ್ತೆ ಅಷ್ಟು ವರ್ಷ ಓದ್ರಿ. ಇವಾಗ ಬಂದೇನ್ರಿ, ಇವಾಗ ಒಂದು ನಿಮಿಷ ಕಣ್ಣು ಮುಚ್ಚಿಬಿಡ್ರಿ. ಹಾಂ, ಓಕೆ, ಈ ಕೈ ಒಂದು ಇಲ್ಲೇ ಇರಲಿ. ಓಕೆ, ಇಲ್ಲೇ ಇರಲಿ. ಪಾಪ 3 ವರ್ಷ ಓದಿ ಎಷ್ಟು ಹೆಂಗಾಗಿಬಿಟ್ರಿ, ಏನು ಸುದ್ದಿ? ಹಾಂ, ಓಕೆ, ಇಲ್ಲ ಇನ್ಮೇಲೆ ದಪ್ಪಗೆ ಹಾಕಾರ ಸರ್, ನೀವು ನಗಬಾರ್ರಿ, ದಪ್ಪಗೆ ಹಾಕಾರ ಅವರು. ಕಣ್ಣು ಮುಚ್ಚಿರಿ. ಹಾಂ, ಓಕೆ, ಈ ಮ್ಯಾಜಿಕ್ ಏನಾಗುತ್ತೆ ಅನ್ನೋದು ನೀವು ವಿಡಿಯೋದಲ್ಲಿ ನೋಡ್ರಿ, ಅವರೆಲ್ಲ ನೋಡ್ತಿರ್ತಾರೆ. ಓಕೆ, ನೀವೆಲ್ಲ ನೋಡ್ಕೊಳ್ರಿ. ಹಾಂ, ಯಾರು ನಗಬಾರ್ದು, serious. Hello, excuse me, hello, ಹಾಂ, ಎಕ್ಸ್ಕ್ಯೂಸ್ ಮೀ. ಹಾಂ ಹಾಂ ಹಾಂ, ಬಿಟ್ಟಿಸ್ತಲ್ ತುಂಬಿದಪ್ಪ. ಸರಿ, ಇಲ್ಲಿ ನೋಡಿದ್ರಲ್ಲ? ಓಕೆ, ಇವಾಗ ಅವ್ರ ಕೂತಿಗೆ ಹಾಕ್ತೀನಿ ನಾನು ಇವಾಗ.
ಓಕೆ ಸರ್, ಎದ್ದೇಳ್ರಿ. ಹೇಗೆ ಅನಿಸ್ತು? ಆದರೆ ವಿಡಿಯೋಲ್ಲ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಏನು ಮಾಡಿದ್ರ ಅನ್ನೋದು.
ಓಕೆ.
Thank you sir ಬಂದಿದ್ದಕ್ಕೆ. ಏನು ಸರ್?
Thank you, ಚಲೋ ಅನಿಸ್ತು.
Thank you sir. ಚಪ್ಪಾಳೆ. ಹಾಂ, ಏ ಇಲ್ಲ ಇಲ್ಲ ಇಲ್ಲ. ಓಕೆ, ಬಂದ್ ಮಾಡಲೆ? ಹಾಂ, ಇಲ್ಲ, ಕರೆಕ್ಟ್ ಹಾಕಿದ್ದೀನಿ. ಓಕೆ, ಎಲ್ಲರಿಗೂ ಒಂದ್ಸರಿ ಜೋರಾದ ಚಪ್ಪಾಳೆ ನೀಡಿ. ಅಣ್ಣರದ್ದು ಬಂದಿದ್ದು ಧನ್ಯವಾದಗಳು. ನಾನು ಒಂದೆರಡು ಜೋಕನ್ನ ಹೇಳ್ತೀನಿ, ಅರ್ಥ ಆದ್ರೆ ಇವತ್ತು ನಗರಿ, ಇಲ್ಲ ನಾಳೆಗೆರೆ ನಗರಿ, ಇಲ್ಲ ನಾಡ್ದರ ನಗರಿ, ಇಲ್ಲ ಮುಂದಿನ ವರ್ಷ ಈ ನವರಾತ್ರಿ ಕಾರ್ಯಕ್ರಮಕ್ಕಾದ್ರ ನಗರಿ. ಬಂದರೆ ಕುದುವರಿ ಚಲೋ ಜಾಗ ನೋಡಿ. ಸರ್ ಅವಾಗಲೇ ಒಂದೆರಡು ಜೋಕ್ ಹೇಳಿದ್ರೆ, ಆದರೆ ನಾನು ಯಾಕಂದ್ರೆ ಎಲ್ಲರೂ ಹೇಳಿದ್ದು ಕೇಳಿ ಒಂದೆರಡು ನಗೇನುಗಳು ಹೇಳೋಣ ಅಂತ. ಹೆಣ್ಮಕ್ಳಿಗೆ ನೋಡ್ರಿ, ಯಾವ್ದಾರ ಒಂದು ಹೊಸ ವಸ್ತುಗಳನ್ನು ತೊಗೊಂಡಾಗ ಏನಪ್ಪ ಅಂದ್ರೆ ಕಿವ್ಯಾನು, ಹೇರ್ ಬ್ಯಾಂಡ, ಹೇರ್ ಪಿನ್ನ, ಅದು 1 ರೂಪಾಯಿದಿರಲಿ ಇಲ್ಲ 10,000 ರೂಪಾಯಿದಿರಲಿ, ಜೊತೆಗಿರೋ ಗೆಳತಿಯರು ಯಾರು ಅವ್ರ ಮಗ್ಳಕ್ಕಿದ್ದವ್ರು ಕೇಳಬೇಕು. ಅವಾಗ ಅವ್ರ ಮನ್ಸಿಗೆ ಶಾಂತಿ ನೆಮ್ಮದಿ ಸೈಲೆಂಟಾಗಿ ಇರ್ತಾರೆ. ಯಾರೂ ಕೇಳಿಲ್ಲ ಅಂದ್ರೆ ಇಟ್ಟು ಸಿಟ್ಟು ಬರ್ತಾವ್ರಿಗೆ, ಅಟ್ಟು ಸಿಟ್ಟು ಬಂದ್ಬಿಡ್ತದೆ. ಒಬ್ರು ಏನು ಆಂಟಿ ಏನು ಮಾಡಿದ್ರಪ್ಪ ಅಂದ್ರೆ ನೆಕ್ಲೆಸ್ ತೊಗೊಂಡಿದ್ರು, ಕೊಳ್ಳಾಗೆ ಎತ್ತು ಮನೆ ಮುಂದೆ ಕಸ ಹೊಡಿಕತ್ತಿದ್ರು. ಮನೆ ಅಪೋಸಿಟ್ ಇದ್ದ ಹೆಣ್ಮಕ್ಳು ಮುಂಜಾನೆ ಕಸ ಹೊಡ್ಯಾಕತ್ತಿದ್ರು. ಒಬ್ರು ಕೇಳಿಲ್ಲ ಅವ್ರಿಗೆ, ಸಿಟ್ಟು ಬಂತು ಹೇಳ್ತೀನಿ, ಕಸಬರಿಗೆ ತೊಗೊಂಡು ಊರಾಗ ಕಸ ಹೊಡ್ಕೊಂತ ಕಸ ಹೊಡ್ಕೊಂತ ಕಸ ಹೊಡ್ಕೊಂತ ಬಸ್ ಸ್ಟ್ಯಾಂಡ್ ತನಕ ಬಂದಾರ. ಅಲ್ಲಿ ಒಬ್ಬ ಕಂಬ ಬಂದು ಕೇಳಿದ್ಲು, ಅಯ್ಯ ಏನು ಚಲೋ ಐತಲ್ಲವ ನೆಕ್ಲೆಸ್ ಯಾವಾಗ ತೊಗೊಂಡ್ರಿ, ಯವ್ವ ಈ ನೆಕ್ಲೆಸಿನ ಹೆಣೆ ಹತ್ಲಿ, ಅಲ್ಲೇ ನಮ್ಮ ಮನೆ ಮಗಲ್ಕ ಕೇಳಿದ್ರ ನಾ ಯಾಕೆ ಇಡೀ ಊರಾಗ ಕಸ ಹೊಡ್ಕೊಂತ ಬರ್ತಿದ್ನಿ ಯವ್ವ ಅನ್ಲಂತಕಿ. ಒಂದೂರಾಗ ಒಬ್ರು ಅಜ್ಜಿ ಇದ್ರು. ಅಜ್ಜಿಗೆ ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳಷ್ಟು ವಯಸ್ಸಾಗಿತ್ತು. ಅಜ್ಜಿ ಸಣ್ಣಕ್ಕಿದ್ದಾಗ ಸತ್ತಿದ್ಲು. ನಿಮ್ಗೆ ಅರ್ಥ ಆದ್ರೆ ಸತ್ತ ಓದ್ಲಕ್ಕಿ. ಗುಂಡು ಒಂದು ದಿವಸ ಲೇಟಾಗಿ ಬಂದ ಸಾಲಿಗೆ. ಸರ್ ಸಿಟ್ಟು ಬಂತು, ಯಾಕಪ್ಪಿ ಲೇಟ್ ಅಂದ್ರೆ, ಸರ್ ನಮ್ಮ ದೋಸ್ತನ ದಾರ ರೊಕ್ಕ ಕಳ್ದೈತೆ ಬರ್ರಿ ಅಂದವ. ಅವ್ನು ಕಳೆದ್ರೆ ಕಳೀತ್ಲೇ ಜಿಲೇಬಿ, ನಿನಗೇನಾಗತ್ಲೆ ಲೇಟಾಗಿ ಬರಕ? ಸರ್ ನಮ್ಮ ದೋಸ್ತ ಏನು 10 ರೂಪಾಯಿ ಕಳ್ಕೊಂಡಿದ್ದು ನೋಡ್ರಿ, ನಾನೇ ಅದ್ರ ಮ್ಯಾಗ ಕಾಲಿಟ್ಕೊಂಡು ನಿಂತಿದ್ದೇನೆ ರೀ, ಅದಕ್ಕೆ ಬರೋದು ಲೇಟ್ ಆತ್ರಿ ಅಂದವ. ಹಣಿ ಹಣಿ ಬಡ್ಕೊಂಡ್ರೆ ಅವರು, ಸಾಲಿಗೆ ಪಟ್ಟು ಬರ್ತಿ ಬರಲೇ ಒಳಗೆ ಮೊದ್ಲು ಅಂದರು. ಮುಂದೆ ಇನ್ ಶರ್ಟ್ ಮಾಡ್ಕೊಂಡ್ರೆ ಹಿಂದೆ ಬಿಟ್ಟ ನಂಗೆ ಯಾಕೆ ಹಿಂಗೆ ಮಾಡಿ ಸರ್, ಮುಂದೆ ಹಂಗೆ ಹರಿದತ್ರಿ ಅದಕ್ಕೆ ಇನ್ ಶರ್ಟ್ ಮಾಡ್ಕೊಂಡೇನಿ ರೀ, ಹಿಂದೆ ಪ್ಯಾಂಟ ಗೋಯಿಂದಾಗೈತ್ರಿ ಅದಕ್ಕೆ ಬಿಟ್ಟಿನಿ ರೀ ಅಂದವ. ಲೇ ಗೋವಿಂದ, ನಿನಗೊಂದು ಪ್ರಶ್ನೆ ಕೇಳಿದ್ರೆ ಉತ್ತರ ಹೇಳಕ್ಕೆ ಬರಲ್ಲ, ಎಲ್ಲಾರ್ದು ಮಾತಾಡ್ತೀಯ ಅಲ್ಲಿ ಅಂದ್ರೆ ಸರ್. ಏನು ಸರ್ ಪ್ರಶ್ನೆ ನಿಮ್ದು ಅಂತ ಗುಂಡ. ಅದಕ್ಕೆ ಸರ್ ಅಂದರು, ಈ ಸಂಧಿಗಳ ಬಗ್ಗೆ ವಿವರಣೆ ಮಾಡಪ್ಪ. ಸರ್ ಸಂಧಿಗಳಂದ್ರೆ ಎರಡು ಸಂಧಿಗಳ ಮಧ್ಯದಲ್ಲಿ ಹಂದಿ ಪಸ್ಕನ ಆದೋಗುತ್ತಲ್ರಿ, ಅವೇ ಸಂಧಿ ಅಂದ. ಅಲ್ಲಿ ಸೈಕ್ಲೋನ್ ಬಗ್ಗೆ ಏನಾರು ಗೊತ್ತನ? ಹ್ಞೂ ಸರ್, ಸೈಕ್ಲೋನ್ ಅಂದ್ರೆ ಯಾರು ಸೈಕಲ್ ಮೇಲೆ ಲೋನ್ ತೊಗೋತಾರೆ ನೋಡ್ರಿ, ಅದೇ ಸರ್ ಸೈಕ್ಲೋನ್ ರೀ ಅಂದವ.
ಅಲ್ಲಪ್ಪ, ಗಾದಿ ಮಾತುಗಳಾರ ಗೊತ್ತೇನೋ? ಹ್ಞೂ ಸರ್, ಗಾದಿ ಮಾತುಗಳಂದ್ರೆ ಯಾರು ಸಂಜೆ ಮುಂದೆ ಗಾದಿ ಮೇಲೆ ಕೂತ್ಕೊಂಡು ಮಾತಾಡ್ತಾರೆ ನೋಡ್ರಿ, ಅವ್ಯಾರ ಗಾದಿ ಮಾತ್ರಿ ಅಂದ. ಇಂಥ ಗುಂಡಿರ್ತಾನ. ಇಲ್ಲಿಗೆ ನನ್ನ ಪುಟ್ಟ ಕಾರ್ಯಕ್ರಮ ಮುಗೀತು. ಜೈ ಹಿಂದ್, ಜೈ ಭಾರತ್ ಮಾತೆ. ನಂದು ಯೂಟ್ಯೂಬ್ ಚಾನಲಲ್ಲಿ ಬರುತ್ತಾ ರಾಜು ಮ್ಯಾಜಿಕ್ ನೇಬ್ಗೇರಿ ಅಂತ. ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಅನುಕೂಲ ಆದ್ರೆ ಡನ್ ಅನ್ಸ್ರಿ. ಮುಂದಿನ ನಮ್ಮ ಅಣ್ಣರು ಹೇಳ್ತಾರೆ ಕೇಳ್ರಿ. ಸರಿ. ಅಶೋಕ್ ಓಸ್ವಾಲ್ ಅವರು 101 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ, ಅವರಿಗೆ ತುಂಬ ತುಂಬ ಧನ್ಯವಾದಗಳು. ಮತ್ತೆ ಯಾರಾದರೂ ಖುಷಿ ಕಾಣಿಕೆ ನೀಡೋರು ಇದ್ದರೆ ನೀಡ್ಬೋದು.
ಹಾಂ ಸರ, ಇಲ್ಲಿವರೆಗೂ ಇಬ್ಬರ ಕಲಾವಿದರ ಕಾರ್ಯಕ್ರಮವನ್ನು ನೋಡಿದಿರಿ. ನನಗೆ ನನ್ನ ಆತ್ಮೀಯ ಸ್ನೇಹಿತರು, ಒಳ್ಳೆ ಗಾಯಕರು ನಮ್ಮ ಮನು ಎಲ್ಲದರ ಕಾಣುವಲ್ರು ನಮ್ಮನೆ ಎಲ್ಲೆ
ಇಲ್ಲೇ ಹಿಂದದಾರ.
ಇತ್ತಿ ಕಡೆ.
ನಮ್ಮ ಮನು ಅಣ್ಣವರು ಈ ಕಾರ್ಯಕ್ರಮಕ್ಕೆ ಬರಕ್ಕೆ ಭಾಳ ನಮಗೆ ಇನ್ವೈಟ್ ಮಾಡಿದ್ರ, ಅವ್ರಿಗೆ ತುಂಬ ತುಂಬ ಧನ್ಯವಾದಗಳು. ಅವ್ರಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ನೀಡ್ಬೇಕು ಮನು ಅಣ್ಣವ್ರಿಗೆ. ಅವರು ಕಮಿಟಿ ಅವ್ರಿಗೆ ಜೋರಾದ ಚಪ್ಪಾಳೆ ನೀಡಬೇಕು, ನಮಗೊಂದು ಇಂಥ ದೊಡ್ಡ ವೇದಿಕೆಯಲ್ಲಿ ಅವಕಾಶ ನೀಡಿದಕ್ಕೆ. ಅಣ್ಣಾರ ಮುಂದಿನ ಮಾತಾಡ್ರಿ.
ಸತತ 3 ಗಂಟೆಗಳ ಕಾಲ ನಮಗೆಲ್ಲರಿಗೂ ಹಾಸ್ಯದ ರಸದೂತನವನ್ನು ಬಡಿಸಿರುವ ಶರಣು ಯಮನೂರ್ ಹಾಗೂ ರಾಜು ಮುದ್ದೇಬ್ಯಾಳ್ ಅವರಿಗೆ ನಮ್ಮ ಕಮಿಟಿ ಪರವಾಗಿ ಹಾಗೂ ಎಲ್ಲರ ಪರವಾಗಿ ಅನಂತ ಧನ್ಯವಾದಗಳು. ಹಾಗೂ ಅವರಿಗೆ ನಮ್ಮ ಕಮಿಟಿಯ ಎಲ್ಲ ಸದಸ್ಯರು ಸೇರಿಕೊಂಡು ಅವರಿಗೆ ಸನ್ಮಾನ ಮಾಡಬೇಕೆಂದು ಕೋರುತ್ತೇವೆ. ಅದೇ ರೀತಿ ನಾಳೆ ನಾಲ್ಕನೇ ದಿನ ವಿಶೇಷ ಕಾರ್ಯಕ್ರಮ ಭಾರತೀಯ ನಾರಿ ಸಂಸ್ಕೃತಿ ಎನ್ನುವ ವಿಷಯದ ಮೇಲೆ ಪ್ರಕಾಶ್ ಜಿ ಎನ್ನುವ ವಾಗ್ಮಿಗಳು ಉಡುಪಿಯವರು ಉತ್ತಮವಾಗಿ ತಮ್ಮ ಭಾಷಣವನ್ನು ಮಾಡಲಿದ್ದಾರೆ. ಹಾಗೆ ನಮ್ಮ ನೆರೆಯ ಸಂಗನಟ್ಟಿ ಗ್ರಾಮದ ಸರಿಗಮಪ ಕಲಾವಿದ ಚನ್ನಪ್ಪ ಹುದ್ದಾರ್ ಅವರ ರಸಮಂಜರಿ ಕಾರ್ಯಕ್ರಮವನ್ನು ನಾಳೆ ಇರುತ್ತದೆ. ನಾಳೆ ಎಲ್ಲರೂ ಬರಬೇಕೆಂದು ಕಮಿಟಿಯವರು ಕೋರಿರುತ್ತಾರೆ. ಇಂದಿನ ರಾತ್ರಿ ಮೂರ್ತಿ ಕಾಯುವ ಸೇವೆ ಹ್ಯಾಗಾಡಿ ಪ್ಲಾಟ್ ಮತ್ತು ಸಾಧನಗುಡಿ ಮಾಲಿಂಗಪ್ಪ ನುಚ್ಚಿ, ರಾಜು ಬಂಡಿಗನಿ, ಶಶಿಧರ್ ಗೋಕಾವಿ, ಸಾಗರ್ ಹೋಳ್ಗಿ ಇವರೆಲ್ಲರೂ ಇವತ್ತು ರಾತ್ರಿ ದೇವಿಯ ಸನ್ನಿಧಾನದಲ್ಲಿ ಇರಬೇಕು. ಹಾಗೆ ಅದೇ ಓಣಿಯ ಮಹಿಳೆಯರು ನಾಳೆ ಬೆಳಗ್ಗೆ ತಾಯಿ ಸೇವೆಯನ್ನು ಮಾಡಬೇಕೆಂದು ಕಮಿಟಿಯವರು ಕೋರಿರುತ್ತಾರೆ.
ಮೂರನೇ ದಿನದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರುವ ಇರುವರು ಕಲಾವಿದರಿಗೆ ಅನಂತ ಅನಂತ ಧನ್ಯವಾದಗಳು. ಅದೇ ರೀತಿಯಾಗಿ ಇವತ್ತಿನ ಮಹಾಪ್ರಸಾದ ಸೇವೆ ಸಲ್ಲಿಸಿರುವ ವಂದಾಲ್ ಅವರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಇಂದು ರಾತ್ರಿ ದೇವಿಯ ಒಂದು ಕಾಯುವಂತಹ ಸೇವೆ ಕೆಲಸಕ್ಕೆ ಮಹಾಲಿಂಗಪುರ ಪಟ್ಟಣದ ಹ್ಯಾಗಾಡಿ ಪ್ಲಾಟ್ ಹಾಗೂ ಸಾಧನಗುಡಿ ಓಣಿಯ ಸದ್ಭಕ್ತರಾದಂಥ ಮಾಲಿಂಗಪ್ಪನ ನುಚ್ಚಿ, ರಾಜು ಬಂಡಿಗಣಿ, ಸಾಗರ್ ಹೋಳಿಗಿ, ಶಶಿಧರ್ ಗೋಕಾವಿ ಸೇರಿದಂತೆ ಆ ಎರಡೂ ಓಣಿಯ ಗುರು ಹಿರಿಯರು ಮತ್ತು ಯುವಕರು ದಯವಿಟ್ಟು ಈ ದೇವಿಯ ಮುಂದೆ ಬಂದು ತಮ್ಮ ಸೇವೆಯನ್ನು ಪ್ರಾರಂಭಿಸಬೇಕು. ಅದೇ ರೀತಿಯಾಗಿ ನಾಳೆ ಬೆಳಿಗ್ಗೆ ಮಹಿಳೆಯರು ಹ್ಯಾಗಾಡಿ ಪ್ಲಾಟ್ ಮತ್ತು ಸಾಧನಗುಡಿ ಈ ಎರಡೂ ಓಣಿಯ ತಾಯಂದಿರು ಬಂದು ನಾಳೆ ದೇವಿಯ ಕಾಯುವಂತಹ ಸೇವೆಯನ್ನು ಮಾಡಬೇಕಾಗಿ ವಿನಂತಿ. ಸರ್ವರಿಗೂ ಅನಂತ ಅನಂತ ಧನ್ಯವಾದಗಳು. ಶುಭರಾತ್ರಿ.